ನೋವು ನಲಿವು ಮಿಳಿತಗೊಂಡು ಸಾಗುತಿಹುದು ಜೀವನ, ಭಾವಶರದಿ ಮಥನದಿಂದ ಮಾಗುತಿರಲು ಪಾವನ. ನೋವು ನಲಿವು ಮಿಳಿತಗೊಂಡು ಸಾಗುತಿಹುದು ಜೀವನ, ಭಾವಶರದಿ ಮಥನದಿಂದ ಮಾಗುತಿರಲು ಪಾವನ, ಮಾಗುತಿರಲು ಪಾವನ. ಕಹಿಯ ಬೇವಿನೊಳಗಿರುವುದು ಹಿತದ ರಸದ ಹೂರಣ, ಸಿಹಿಯ ಬೆಲ್ಲ ದೊರೆಯುತ್ತಿರಲು ವಿತರಿಸಲದು ಭೂಷಣ. ಕಹಿಯ ಬೇವಿನೊಳಗಿರುವುದು ಹಿತದ ರಸದ ಹೂರಣ, ಸಿಹಿಯ ಬೆಲ್ಲ ದೊರೆಯುತ್ತಿರಲು ವಿತರಿಸಲದು ಭೂಷಣ, ವಿತರಿಸಲದು ಭೂಷಣ. ನೋವು ನಲಿವು ಮಿಳಿತಗೊಂಡು ಸಾಗುತಿಹುದು ಜೀವನ, ಭಾವಶರದಿ ಮಥನದಿಂದ ಮಾಗುತಿರಲು ಪಾವನ, ಮಾಗುತಿರಲು ಪಾವನ. ಮುಳ್ಳು ಹಾದಿಯಾದರಿಹುದು ಜೀವ ವೃಕ್ಷ ಛಾಯೆಯು, ತಳ್ಳಿ ತಡೆಯ ಮುಂದೆ ನಡೆಗೆ ಹೂವ ಹಾಸೆ ಮೇಲ್ಮೆಯು. ಮುಳ್ಳು ಹಾದಿಯಾದರಿಹುದು ಜೀವ ವೃಕ್ಷ ಛಾಯೆಯು, ತಳ್ಳಿ ತಡೆಯ ಮುಂದೆ ನಡೆಗೆ ಹೂವ ಹಾಸೆ ಮೇಲ್ಮೆಯು, ಹೂವ ಹಾಸೆ ಮೇಲ್ಮೆಯು. ನೋವು ನಲಿವು ಮಿಳಿತಗೊಂಡು ಸಾಗುತಿಹುದು ಜೀವನ, ಭಾವಶರದಿ ಮಥನದಿಂದ ಮಾಗುತಿರಲು ಪಾವನ, ಮಾಗುತಿರಲು ಪಾವನ. ವಿಧಿಯು ನೀಡುತಿಹ ಸವಾಲನೆದುರಿಸುತ್ತಲಿ ಸಾಗುವ, ಹದವನರಿತು ಬೆರೆತು ನಲಿದು ಮುದದಿ ನಾವು ಬಾಳುವ. ವಿಧಿಯು ನೀಡುತಿಹ ಸವಾಲನೆದುರಿಸುತ್ತಲಿ ಸಾಗುವ, ಹದವನರಿತು ಬೆರೆತು ನಲಿದು ಮುದದಿ ನಾವು ಬಾಳುವ, ಮುದದಿ ನಾವು ಬಾಳುವ. ನೋವು ನಲಿವು ಮಿಳಿತಗೊಂಡು ಸಾಗುತಿಹುದು ಜೀವನ, ಭಾವಶರದಿ ಮಥನದಿಂದ ಮಾಗುತಿರಲು ಪಾವನ. ನೋವು ನಲಿವು ಮಿಳಿತಗೊಂಡು ಸಾಗುತಿಹುದು ಜೀವನ, ಭಾವಶರದಿ ಮಥನದಿಂದ ಮಾಗುತಿರಲು ಪಾವನ, ಮಾಗುತಿರಲು ಪಾವನ, ಮಾಗುತಿರಲು ಪಾವನ.